Hi guys, welcome back to my channel Kavana's Vlogs. ನಾನಿವತ್ತು ಒಂದು ಹೊಸ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು, ಅಚ್ಚು, ಅಮ್ಮ ಹಾಗೆ ಗಾಯತ್ರಿ ಆಂಟಿ, ಭಾರತಕ್ಕೆ ಎಲ್ಲರೂ ಕೂಡ ಕಾಮಧೇನು ಕ್ಷೇತ್ರಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಗುರುವಾರ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಹಾಗೆ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗೋದ್ರೆ ಒಳ್ಳೇದು ಅಂದ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನೋಡಿ, ಇವಾಗ ಬಂದ್ವಿ ಕೂಡ. ಮೊದಲಿಗೆ ಹೋಗ್ತಿದ್ದಂಗೆ ಸಾಯಿಬಾಬಾ ದೇವಸ್ಥಾನ ಸಿಗುತ್ತೆ. ಅದಾಗಿದ ನಂತರ ಅದ್ರ ಪಕ್ಕದಲ್ಲೇ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದೆ. ನಾವು ಮೊದಲು ರಾಘವೇಂದ್ರ ಸ್ವಾಮಿ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ ಅಂದ್ಕೊಂಡು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ರೋಡಲ್ಲಿ ನೋಡಬೇಕು, ತುಂಬಾ ಜಾಮ್ ಅಂತಲೇ ಹೇಳ್ಬೋದು. ತುಂಬಾ ಜನ ಇರ್ತಾರೆ, ಹೆವಿ ಜನ. ಅಲ್ಲಿ ಆಲ್ಮೋಸ್ಟ್ ಮನೆಗಳು ಇಲ್ಲ, ಸ್ವಲ್ಪ ಕಮ್ಮಿನೇ ಇದೆ ಮನೆ. ಅಂದ್ರೂ ಈ ದೇವಸ್ಥಾನಗಳಿಗೆ ತುಂಬಾ ಜನ ಬರ್ತಾರೆ. ಎರಡೂ ದೇವಸ್ಥಾನಗಳಿಗೂ ಕೂಡ ತುಂಬ ಅಂದರೆ ತುಂಬ ಜನ ಬರ್ತಾರೆ. ಅದರಲ್ಲೂ ಗುರುವಾರ ಆದ್ರಂತೂ ತುಂಬ ರಶ್ ಇರ್ತದೆ, ಓಡಾಡೋದಕ್ಕೆ ಆಗೋದಿಲ್ಲ. ನೋಡಿ, ನಾವು ಇವಾಗ ಬಂದ್ವಿ. ಇವಾಗ ಫಸ್ಟು ರಾಘವೇಂದ್ರ ಸ್ವಾಮಿ ದರ್ಶನ ಮಾಡ್ಕೊಂಡ ನಂತರ ಅದಾದಮೇಲೆ ನಾವು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಿ, ಇಲ್ಲಿ ಬರ್ತಿದ್ದಂಗೆ ಫುಲ್ ಎಲ್ಲ ರಶ್ಶು, ಬಾಗಿಲಲ್ಲಿ ಕೂಡ ರಶ್ಶು. ಹಾಗೆ ಸಂತೆ ಥರ ಇರ್ತದೆ, ಬಾಗಿಲೆಲ್ಲ ಏನೇನೋ ಇಟ್ಕೊಂಡಿರ್ತಾರೆ, ಹೂವು, ತರಕಾರಿ, ಹಾಗೆ ಬಲೂನ್ಸು, ಸ್ನ್ಯಾಕ್ಸ್ ಐಟಮ್ಸ್ ಎಲ್ಲನೂ ಇಟ್ಕೊಂಡಿರ್ತಾರೆ. ಎಂಟ್ರಿ ಆಯ್ತಿದ್ದಂಗೆ ಒಂದು ನೀರ್ದು ವಾಟರ್ ಫಾಲ್ ಬರುತ್ತೆ. ಅದು ರಾಘವೇಂದ್ರ ಸ್ವಾಮಿ ತಲೆ ಮೇಲ್ಗಡೆಗೆ ಅಭಿಷೇಕ ಮಾಡಿರೋ ಥರ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಮೊದಲುಗಿಂತ ನಾನು ಒಂದು 9 ಮಂತ್ಸ್ ಬ್ಯಾಕ್ ಹೋಗಿದ್ದೆ, ಆವಾಗ ಇಷ್ಟೊಂದು ಇಂಪ್ರೂವ್ಮೆಂಟ್ಸ್ ಇರಲಿಲ್ಲ. ಇವಾಗಂತೂ ತುಂಬಾ ಎಲ್ಲನೂ ರೆಡಿ ಮಾಡಿಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನೂ ತುಂಬ ಇಂಪ್ರೂವ್ ಮಾಡಿದ್ದಾರೆ. ಫಸ್ಟು ಹೋಗ್ತಿದ್ದಂಗೆ ನಾವೆಲ್ಲ ಕಾಲು ತೊಳ್ಕೊಂಡ್ವಿ. ಕಾಲು ತೊಳ್ಕೊಂಡ ನಂತರ ಒಳಗಡೆ ಹೋಗಬೇಕು. ತುಂಬ ಕ್ಲೀನಾಗಿ ಇಟ್ಟಿದ್ದಾರೆ ದೇವಸ್ಥಾನ. ಇದನ್ನು ಎರಡನೇ ಮಂತ್ರಾಲಯ ಅಂತ ಕೂಡ ಕರೀತಾರೆ. ಅಷ್ಟು ಶ್ರೇಷ್ಠವಾಗಿರುವಂಥ ಜಾಗ ಅಂತಲೇ ಹೇಳ್ಬೋದು. ನಾನು ಮಂತ್ರಾಲಯಕ್ಕೆ ಲಾಸ್ಟ್ ಟೈಮ್ ನಮ್ಮ ಮನೇಲೆಲ್ಲ ಹೋದಾಗ ನಾನು ಹೋಗೋಕ್ಕಾಗಿರಲಿಲ್ಲ. ಆದ್ದರಿಂದ ನಾನು ಅಟ್ಲೀಸ್ಟ್ ಗುರುವಾರ ಇವತ್ತಾದರೂ ಹೋಗೋಣ ಅಂತ ಅಂದ್ಕೊಂಡು ನಾವೆಲ್ಲರೂ ಹೊರಟ್ವಿ. ನೋಡಿ, ಬರ್ತಿದ್ದಂಗೆ ಇಲ್ಲಿ ತುಪ್ಪದ ದೀಪೋತ್ಸವ ಸೇವಾ ಕೌಂಟರ್ ಅದೆಲ್ಲ ಇರುತ್ತೆ. ಈ ಕಡೆ ಬಂದರೆ ಇದು ಭೂವರಾಹ ಸ್ವಾಮಿಗೆ ಹೋಗುವಂಥ ದಾರಿ. ಎರಡು ಪಕ್ಕ ಪಕ್ಕನೇ ಇದೆ. ದೇವಸ್ಥಾನದ ಒಳಗಡೆ ಸ್ವಲ್ಪ ಸೈಡಲ್ಲಿ ಒಂದು ಪಾರ್ಟಾಗಿ ಭೂವರಾಹ ಸ್ವಾಮಿ ಇದೆ. ನೋಡಿ, ಇಲ್ಲಿ ಒಳಗಡೆ ಹೋಗಬೇಕು. ತುಂಬಾ ರಶ್ ಇತ್ತು. ಕ್ಯೂ ನೋಡಬೇಕು ನೀವು, ಎಷ್ಟೊಂದಿದೆ ಕ್ಯೂ ಅಂತ. ನಾವಿಲ್ಲಿ ವೆಯ್ಟ್ ಮಾಡ್ತಿದ್ವಿ. ಅಮ್ಮ ಹಾಗೆ ಆಂಟಿ ತುಪ್ಪದ ಬತ್ತಿ ಹಚ್ತೀವಲ್ಲ, ಅದಕ್ಕೆ ಚೀಟಿ ತಗೊಬರ್ದಿಕ್ಕೆ ಅಂತ ಹೋಗಿದ್ರು. ಆಲ್ಮೋಸ್ಟ್ ಅದೇ ಒಂದು 10 to 15 minutes ಆಗೋಯ್ತು. ತುಂಬಾ ರಶ್ ಇದ್ದಿದ್ದರಿಂದ ಲೇಟ್ ಆಯಿತು. ಇಲ್ಲಿ ಹರಕೆ ಏನಾದರೂ ಸೇವೆ ಸಲ್ಲಿಸ್ಬೇಕು ಅನ್ನೋದಾದರೆ, ಇವಾಗ ಅಕ್ಕಿ ಒಂದು ಮೂಟೆ ಅಕ್ಕಿ ಕೊಡಿಸ್ತೀವಿ, ಹಾಗೆ ದವಸ ಧಾನ್ಯ ಕೊಡಿಸ್ತೀವಿ ಅನ್ನೋದಿದ್ರೆ ಅದನ್ನು ಕೂಡ ಕೊಡಿಸ್ಬೋದು, ನೆರವೇರುತ್ತೆ. ನೀವೇನು ಹರಕೆ ಕಟ್ಕೊಂಡ್ರೂ ನೆರವೇರುತ್ತೆ. ಅಷ್ಟೊಂದು ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ನೋಡಿ, ನಾವಿಲ್ಲಿ ಕ್ಯೂನಲ್ಲಿ ಹೋಯ್ತಾ ಇದ್ದೀವಿ. ತುಂಬಾ ಲೆಂತಿ ಕ್ಯೂ ಅಂತಲೇ ಹೇಳ್ಬೋದು. ಫಸ್ಟ್ ಫಸ್ಟ್ ಸ್ವಲ್ಪ ಕ್ಯೂ ಖಾಲಿ ಇತ್ತು, ಅದಾಗಿದ ನಂತರ ಕ್ಯೂ ಇತ್ತು. ಅಂದರೆ ತುಂಬ ಸುತ್ಕೊಂಡು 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 ಹೋಗಬೇಕಿತ್ತು. ಇವಾಗ ಮಧ್ಯಾಹ್ನ ನಾವು ಹೋಗಿದ್ದು ಮಧ್ಯಾಹ್ನ ಆಗಿದ್ದರಿಂದ ಸ್ವಲ್ಪ ಕಮ್ಮಿ ಇದೆ. ಬೆಳಗ್ಗೆ ನೈಟ್ ಅಂತೂ ತುಂಬಾ ರಶ್ ಇರುತ್ತೆ. ಇವಾಗ 3-4 ಕೌಂಟ್ರು ಓಪನ್ ಮಾಡಿಬಿಟ್ಟಿದ್ದಾರೆ ದರ್ಶನ ಮಾಡೋದಕ್ಕೆ. ಅದನ್ನು ಸ್ವಲ್ಪ ಪರವಾಗಿಲ್ಲ ಅಂತಲೇ ಹೇಳ್ಬೋದು. ಫಸ್ಟು ಒಂದೇ ಕೌಂಟ್ರಲ್ಲಿ ಹೋಗಬೇಕಿತ್ತು ನಾವು. ನೋಡಿ, ನಮ್ಮ ಅಚ್ಚು ಕ್ಯೂನಲ್ಲಿ ನಿಂತಿದ್ದಾಗ ಏನೇನು ತರಲೆ ಮಾಡ್ತಿದ್ದಾನೆ.
3-4 ಕೌಂಟ್ರ್ ಆಗಿರೋದ್ರಿಂದ ಸ್ವಲ್ಪ ಪರವಾಗಿಲ್ಲ, ದರ್ಶನ ಮಾಡೋದಕ್ಕೆ ಬೇಗನೆ ಆಗುತ್ತೆ. ಅಂದರೂ ಸ್ವಲ್ಪ ಸುತ್ಕೊಂಡು ಹೋಗಬೇಕು. ಇಲ್ಲಿ ಬರ್ತಿದ್ದಂಗೆ ನಾವು ಟಿಕೆಟ್ ತೊಗೊಂಡಿರ್ತೀವಿ ತುಪ್ಪದ ಬತ್ತಿದು. ಆ ತುಪ್ಪದ ಬತ್ತಿ ಟಿಕೆಟ್ಗೆ 5 ಬತ್ತಿ ಹಾಗೆ 7 ಬತ್ತಿ ಆ ರೀತಿ ತುಪ್ಪದ ಬತ್ತಿ ಕೊಡ್ತಾರೆ. ಅದಕ್ಕೆ ನಾವು ಮೇಲ್ಗಡೆ ಉಪ್ಪು ಪುಡಿ ಇಟ್ಟಿರ್ತಾರೆ, ಅದನ್ನು ಸವರ್ಕೊಂಡು ಹೋಗಬೇಕು. ತುಂಬಾ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಇಲ್ಲಿ ವೀಡಿಯೋ ಮಾಡೋಂಗಿಲ್ಲ, ಸದ್ಯ ನಾನು ವೀಡಿಯೋ ಮಾಡಿದೆ, ನೋಡ್ತಾ ಇರ್ಬೋದು. ನಮ್ಮ ರಾಘವೇಂದ್ರ ಸ್ವಾಮಿ ದರ್ಶನ ನೀವು ಕೂಡ ಮಾಡ್ಬೋದು. ಹಾಗೆ ಇಲ್ಲಿ ಪೂಜೆ ಎಲ್ಲ ಬೆಳಗಿದ ನಂತರ ನಾವಿಲ್ಲಿ ಒಂದು ಕೊಂಡ ಇರುತ್ತೆ, ಅದರೊಳಗಡೆ ಹಾಕಬೇಕು. ಹಾಕಿದ ನಂತರ ನಾವು ಹೊರಗಡೆ ಬರ್ತಾಯಿದ್ವಿ, ನೋಡ್ತಾ ಇರ್ಬೋದು. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇಟ್ಕೊಂಡೆ ನಾನು ಪೂಜೆ ಮಾಡೋದು ಆಲ್ಮೋಸ್ಟು ಯಾರೂ ವೀಡಿಯೋ ಮಾಡೋದಿಲ್ಲ, ಕ್ಲಿಪ್ಪಿಂಗ್ಸ್ ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿತ್ತು. ಅದಾಗಿದ ನಂತರ ಸ್ವಲ್ಪ ನಾವು ಒಂದು 5 ನಿಮಿಷ ಕುತ್ಕೊಂಡು ಸ್ವಲ್ಪ ಪ್ರೇಯರ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಪ್ರೇಯರ್ ಮಾಡ್ಕೊಡ್ತಾ ಇದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಭೂವರಹ ಸ್ವಾಮಿ ಅಂತ. ಮೊದಲು ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ ಒಂದು ಪಾರ್ಟ್ ಆಗಿದೆ ಅಂತ, ಅದು ಭೂವರಹ ಸ್ವಾಮಿ ಅಂತ. ಇದಕ್ಕೆ ಇದು ಮೆಶ್ಚೊಳಗಡೆಯಿಂದಲೇ ನೋಡಬೇಕು. ಫುಲ್ಲು ಜಾಲರಿ ಥರ ಸೆಟ್ ಮಾಡಿರ್ತಾರೆ, ಅಲ್ಲಿಂದಲೇ ನೋಡಬೇಕು. ಅದು ನೋಡಿದ ನಂತರ ದರ್ಶನ, ಭೂವರಹ ಸ್ವಾಮಿ ದರ್ಶನ ಆಗಿದ ನಂತರ ನಾವು ಅಕ್ಷತೆನ ಇಸ್ಕೊಂಡ್ವಿ. ನಾನು ಸ್ವಲ್ಪ ಬೇಗ ಬಂದ್ಬಿಟ್ವಿ ಕ್ಯೂನಲ್ಲಿ, ಅಮ್ಮ ಸ್ವಲ್ಪ ಹಿಂದೆ ಇದ್ರು ಅಂದ್ಬಿಟ್ಟು ನಾನು ಅಚ್ಚು ಸ್ವಲ್ಪ ಕೂತಿದ್ವಿ. ನೋಡಿ, ಇಲ್ಲಿ ಭೂವರಹ ಸ್ವಾಮಿ ಸುತ್ತನೂ ಅಲ್ಲಿ ಹೆಜ್ಜೆ ನಮಸ್ಕಾರ ಎಲ್ಲನೂ ಮಾಡ್ತಿರ್ತಾರೆ. ಅವರ ಹರಕೆ ಏನಾದರೂ ಕಟ್ಕೊಂಡಿರ್ತಾರಲ್ವ, ಅದು ಈಡೇರಿದರೆ ಹೆಜ್ಜೆ ನಮಸ್ಕಾರ ಆ ರೀತಿ ಮಾಡ್ಕೊಂಡಿರ್ತಾರೆ. ನಿಮಗೂ ಕೂಡ ಇದು ದೇವಸ್ಥಾನಕ್ಕೆ ನೀವು ಹೋಗಬೇಕು ಅನ್ನೋದಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇಟ್ಟು ಹಾಕಿರ್ತೀನಿ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಅಡ್ರೆಸ್ ಹಾಕಿರ್ತೀನಿ. ನೋಡಿ, ನಮ್ಮ ಅಚ್ಚು ಹೆಂಗಾಡ್ತಿದ್ದಾನೆ, ತುಂಬಾ ಕ್ಲೀನಾಗಿದೆ ಅಂತಲೇ ಹೇಳ್ಬೋದು. ಅಲ್ಲಿ ಜಾಗ ತುಂಬ ದೊಡ್ಡದಾಗಿದೆ. ಇದು ಬಂದು ವಲ್ಲಿ ಅಮ್ಮನವರ ದೇವಸ್ಥಾನ ಅಂತನ.
ನೋಡಿ, ಇಲ್ಲಿ ಎರಡು ಹೆಣ್ಣು ದೇವರುಗಳಿದೆ.
ಇದನ್ನು ಕೂಡ ದರ್ಶನ ಮಾಡಿಕೊಂಡು ಹೊರಟ್ವಿ ನಾವು. ತುಂಬಾ ಚೆನ್ನಾಗಿದೆ ನೋಡಿ, ಎರಡು ಕಡೆ ಇದೆ ದೇವರು. ಇಲ್ಲಿ ಹಂಗೆ ಮಂಗಳಾರತಿ ತಗೊಂಡು ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಕೂತಿದ್ದು ಅಲ್ಲಿ ದೇವಸ್ಥಾನದೊಳಗಡೆ. ಅದಾಗಿದ್ದ ನಂತರ ನಾವು ಒಂದೆರಡು ಫೋಟೋ ಕ್ಲಿಕ್ ಮಾಡ್ಕೊಳ್ಳೋಣ ಬಂದಿದ್ದಕ್ಕೆ ಅಂದ್ಕೊಂಡು ಫೋಟೋಸ್ ತೆಗೆಸ್ಕೊಳ್ತಾ ಇದ್ದೀವಿ. ಇಲ್ಲಿಗೆ ಎರಡನೇ ಮಂತ್ರಾಲಯ ಅಂತ ಏನಕ್ಕಪ್ಪ ಹೆಸರು ಬಂತು ಅನ್ನೋದಾದರೆ, ಮೇಯ್ನ್ ಮಂತ್ರಾಲಯ ಮೂಲ ಮಂತ್ರಾಲಯದಿಂದ ಅಲ್ಲಿಂದ ಮಣ್ಣು ಹಾಗೆ ಬಟ್ಟೆ ಅವನ್ನೆಲ್ಲ ತಂದು ಇಲ್ಲಿ ತುಂಬ ಹೋಮ ಯಜ್ಞಗಳನ್ನು ಮಾಡಿ ಅಲ್ಲಿ ಯಾವ ಯಾವ ರೀತಿ ಪ್ರತಿಷ್ಠಾಪನೆ ಮಾಡಿದಾರೋ ಇಲ್ಲೂ ಅದೇ ರೀತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ದೇವಸ್ಥಾನಕ್ಕೂ ಅಷ್ಟೇ ಪವರ್ ಇದೆ ಅಂತಲೇ ಹೇಳ್ತಾರೆ. ಅದರಿಂದ ಇಲ್ಲೂ ಕೂಡ ಇದನ್ನು ಕೂಡ ಎರಡನೇ ಮಂತ್ರಾಲಯ ಅಂತ ಕರೀತಾರೆ. ಅಷ್ಟು ಪುಣ್ಯ ಬರುತ್ತೆ. ಹಾಗೆ ನಾವು ಪೊಂಗಲ್ ತಿನ್ಕೊಂಡು, ಪ್ರಸಾದ ಪೊಂಗಲ್ ಕೊಟ್ಟರು, ಪೊಂಗಲ್ ತಿನ್ಕೊಂಡು ಹೊರಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ವ್ಯೂ ಎಷ್ಟು ಚೆನ್ನಾಗಿದೆ ಅಂತ. ಗೋಪುರ ಫಸ್ಟ್ ಎಂಟ್ರೆನ್ಸಲ್ಲಿ ಕಾಣಿಸಲ್ಲ, ನಾವಿಲ್ಲಿ ಪ್ರಸಾದ ತಗೊಳಕ್ಕೆ ಹೋಗ್ತೀವಲ್ಲ ಅಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಮೊದಲೇ ನೋಡಿದ್ರಲ್ಲ, ಅದು ವಾಟರ್ ಫಾಲು, ರಾಘವೇಂದ್ರ ಸ್ವಾಮಿ ತಲೆ ಮೇಲೆ ಬೀಳ್ತಾ ಇರೋದು, ಅಭಿಷೇಕ ಮಾಡ್ತಾರೆ, ತುಂಬಾ ಚೆನ್ನಾಗಿದೆ. ದರ್ಶನ ಎಲ್ಲ ಮುಗಿದ ನಂತರ ನಾವು ಇವಾಗ ಸಾಯಿಬಾಬಾ ದೇವಸ್ಥಾನ ಪಕ್ಕದಲ್ಲಿ ಐತಲ್ಲ, ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಹೋಗ್ಬೇಕಾದ್ರೆ ಇಲ್ಲಿ ಎಂಟ್ರೆನ್ಸಲ್ಲೇ ತರಕಾರಿ, ಸೊಪ್ಪು ಅದೆಲ್ಲ ತುಂಬ ಫ್ರೆಶ್ಶಾಗಿ ಇಟ್ಕೊಂಡಿದ್ರು, ತುಂಬ ಚೆನ್ನಾಗಿತ್ತು. ನಾವು ಸೊಪ್ಪು ಒಂದು 2-3 ಕಟ್ಟು ತೊಗೊಂಡ್ವಿ, ತುಂಬ ಚೆನ್ನಾಗಿತ್ತು ಅಂತ. ಹಾಗೆ ತರಕಾರಿ ಎಲ್ಲ ಮನೇಲೇ ಇತ್ತು. ನೋಡಿ, ಹೋಗ್ಬೇಕಾದ್ರೆ ತುಂಬ ಫುಲ್ ಇಲ್ಲ ಜಾತ್ರೆ ಥರ ಬಲೂನ್ ಆಗಿರ್ಬೋದು, ಕಡಲೆಪುರಿ, ಸ್ವೀಟ್ಸು, ಹಾಗೆ ಮಕ್ಳಿಗೆ ಆಟ ಸಾಮಾನು ಎಲ್ಲ ಕೂಡ ತುಂಬಾ ಜಾಸ್ತಿ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅಂಗಡಿಗಳು ಹೆಂಗಿದ್ರು ಫುಲ್ಲು ರಶ್ ಇರುತ್ತಲ್ಲ, ಜನ ಬರ್ತಾರಲ್ಲ ಅಂದ್ಬಿಟ್ಟು ಇಲ್ಲಿ ಸ್ವಲ್ಪ ಜಾತ್ರೆ ಥರನೇ, ಯಾವಾಗಲೂ ಜಾತ್ರೆ ಥರನೇ ಇರುತ್ತೆ. ನೋಡಿ, ಇಲ್ಲಿ ಪಕ್ಕದಲ್ಲೇ ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದ್ವಿ. ತುಂಬಾ ಸ್ಟ್ಯಾಚ್ಯೂ ಅಂತೂ ತುಂಬಾ ಚೆನ್ನಾಗಿದೆ, ತುಂಬ ದೊಡ್ಡ ಸ್ಟ್ಯಾಚ್ಯೂ. ನೋಡೋದಕ್ಕೆ ನಿಮಗೆ ಸ್ವಲ್ಪ ಪುಟ್ಟದಾಗ ಅನಿಸ್ತಾ ಇರ್ಬೋದು, ತುಂಬ ದೊಡ್ಡಗಿದೆ ಅಂತಲೇ ಹೇಳ್ಬೋದು. ನೋಡಿ, ನಾವೆಲ್ಲ ಬಂದ್ವಿ. ನಮಗೆ ಗುರುವಾರ ದಿವಸ ಸಾಯಿಬಾಬಾ ಹಾಗೆ ರಾಘವೇಂದ್ರ ಸ್ವಾಮಿ ದರ್ಶನ ಎರಡೂ ಕೂಡ ಒಂದೇ ಒಂದೇ ಕಡೆ ಸಿಕ್ಕಿ ತುಂಬಾ ಪುಣ್ಯ ಅಂತಲೇ ಹೇಳ್ಬೋದು. ಇವಾಗ ಇಲ್ಲಿ ನೋಡಿ, ಇಲ್ಲಿ ದೇವರುಗಳಿದೆ, ಗಣೇಶ ಹಾಗೆ ಇಲ್ಲೂ ಭೂವರಾಹ ಸ್ವಾಮಿ ಎರಡೂ ಕೂಡ ಇದೆ, ಶಿವ. ಇದೆಲ್ಲ ಮುಗಿಸ್ಕೊಂಡು ಒಳಗಡೆ ಎಂಟ್ರಿ. ನೋಡಿ, ನಾವು ಸೊಪ್ಪೆಲ್ಲ ತಗೊಬಿಟ್ಟಿದ್ವಿ. ನಾವು ಬ್ಯಾಗ್ ಈಸ್ಕೊಳ್ಳೋದೇ ಮರ್ತ್ಬಿಟ್ವಿ, ಕವರು ಸುಮ್ಮನೆ ಕೈಲಿ ಹಿಡ್ಕೊಂಡೇ ಹೋಗಿದ್ದಾಯಿತು. ಆಲ್ಮೋಸ್ಟ್ ನಾವು ಮನೆಗೆ ಬರೋಷ್ಟೊತ್ತಿಗೆ ಸ್ವಲ್ಪ ಬಾಡೆ ಹೋಗ್ಬಿಟ್ಟಿತ್ತು ಸೊಪ್ಪು. ನೋಡಿ, ನಾವಿಲ್ಲಿ ಹಿಂದಗಡೆಯಿಂದ ಹೋಗ್ಬೇಕು. ಇನ್ನೂ ಅದು ಎಂಟ್ರಿ ಸರಿಯಾಗಿ ಮಾಡಿಲ್ಲ, ಸಾಯಿಬಾಬಾ ದೇವಸ್ಥಾನಕ್ಕೆ ಇನ್ನೂ ಏನೋ ಕಟ್ತಾನೆ ಇದ್ದಾರೆ. ಇಲ್ಲಿ ಸಾಯಿಬಾಬಾ ದೇವಸ್ಥಾನ ಹತ್ರ ಗೋಶಾಲೆ ಕೂಡ ಕಟ್ಟಿದ್ದಾರೆ. ನೋಡಿ, ಇಲ್ಲಿ ನಿಮಗೆ ರೈಟ್ ಸೈಡಲ್ಲಿ ಏನು ಕಾಣಿಸ್ತಿದೆ ಅದು ಗೋಶಾಲೆ. ಹಸುಗಳನ್ನು ಅಲ್ಲೇ ಕಟ್ಟಾಕ್ತಾರೆ. ನೋಡಿ, ಇಲ್ಲಿ ಎರಡು ಹಸುಗಳನ್ನ ಮೇಯಕ್ಕೂ ಕೂಡ ಕಟ್ಟಾಕಿದ್ದಾರೆ. ತುಂಬಾ ಚೆನ್ನಾಗಿದೆ ಇದನ್ನು ಕೂಡ. ನೋಡಿ, ಇದು ಸ್ವಲ್ಪ ನಾನು ಹೊರಗಡೆಯಿಂದನೇ, ಒಳಗಡೆ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ ಅಂದ್ಕೊಂಡು ಹೊರಗಡೆಯಿಂದನೇ ವಿಡಿಯೋ ಮಾಡ್ತಿದ್ದೆ. ಆದರೆ ಎಲ್ಲರೂ ವಿಡಿಯೋ ಮಾಡೋಕ್ಕೆ ಬಿಟ್ಟಿದ್ರು, ಅದರಿಂದ ನಾನು ಕೂಡ ವಿಡಿಯೋ ಮಾಡಿಕೊಂಡೆ. ಇಲ್ಲೂ ಅಷ್ಟೇ ಹರಕೆ ಏನಾದರೂ ಇದ್ದರೆ ತುಪ್ಪದ ಬತ್ತಿ ಹಚ್ಚಿಟ್ಕೊಂಡು ಅದನ್ನು ಕುಂಡದೊಳಗಡೆ ಹಾಕ್ತಾರೆ. ಸ್ಟಾರ್ಟಿಂಗ್ ಹೋಗ್ತಿದ್ದಂಗೆ ಇಲ್ಲಿ ನಂದಿ ಸಿಗುತ್ತೆ, ನಂದಿ ಹಾಗೆ ಆಮೆ. ಇಲ್ಲಿ ನೋಡಿ ಸಾಯಿಬಾಬಾನ ಎಷ್ಟು ತುಂಬ ಚೆನ್ನಾಗಿದೆ ಅಂತ. ಸಾಯಿಬಾಬಾ ದರ್ಶನ ನೀವು ಕೂಡ ಮಾಡ್ಕೊಳ್ಳಿ. ನಾವು ಹೋಗಿದ ತಕ್ಷಣ ಅವರು ಮತ್ತೆ ಇನ್ನೊಂದ್ಸಲ ಪೂಜೆ ಮಾಡಿಕೊಟ್ರು ನಮಗೆ. ಇಲ್ಲೂ ಕೂಡ ಹರಕೆ ಕಟ್ತಾರೆ, ಕಾಯಿನ್ ಕಟ್ಬಿಟ್ಟು ಎಷ್ಟೊಂದು ಒಂದು ದಿಂಡು ಥರ ಮಾಡಿದ್ದಾರೆ. ಅದಕ್ಕೆ ತುಂಬ ಜನ ಎಲ್ಲರೂ ಕೂಡ ಹರಕೆ ಕಟ್ಟಿದ್ದಾರೆ. ನಿಮಗೆ ತೋರಿಸ್ತೀನಿ ನಾನು. ಇಲ್ಲಿ ನೋಡಿ, ಇದೇ ಹರಕೆ ನೋಡ್ತಾ ಇರ್ಬೋದು. ಕಾಯಿನ್ ಎಲ್ಲ ಅರ್ಶಿನದ ಬಟ್ಟೆಲಿ ಕಟ್ಟಿ ಅದನ್ನು ಹರಕೆ ಕಟ್ಟಿ ಇಟ್ಟಿದ್ದಾರೆ, ಮುಡುಪು ಕಟ್ಟಿ, ಎಲ್ಲ ಒಳ್ಳೇದಾಗಲಿ ಅಂದ್ಬಿಟ್ಟು. ಹಾಗೆ ನಾವು ಇಲ್ಲಿ ಒಂದು ರೌಂಡ್ ಬರಬೇಕು. ಸಾಯಿಬಾಬಾ ದೇವಸ್ಥಾನ ವಿಗ್ರಹ ಇದೆಯಲ್ಲ ದೇವರು, ಅದರಿಂದ ಬರಬೇಕು. ನೋಡಿ, ಪಾರ್ಲೇಜಿ ಬಿಸ್ಕೆಟ್ ಎಷ್ಟೊಂದಿದೆ. ಹಾಗೆ ಹಿಂದೆಗಡೆ ಒಂದು ದೇವರಿದೆ. ಹಿಂದೆಗಡೆ ಇರುವಂಥ ದೇವ್ರಿಗೂ ನಾವು ಕೈ ಮುಕ್ಕೊಂಡು ಹೊರಟ್ವಿ.
ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಇಲ್ಲಿಗೆ ತಪ್ಪದೇ ಹೋಗಿ ಅಂತಲೇ ನಾನು ಸಜೆಸ್ಟ್ ಮಾಡ್ತೀನಿ. ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಎರಡು ದೇವಸ್ಥಾನ ಒಂದೇ ಕಡೆ ಇರೋದ್ರಿಂದ ಮನ್ಸಿಗೆ ತುಂಬಾ ಪೀಸ್ಫುಲ್ ಅನಿಸುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಅಚ್ಚು ಯಾವ ರೀತಿ ಕೈ ಮುಕ್ಕೋತಾವನೆ, ಅವನಿಗೆ ದೇವರಂದರೆ ತುಂಬಾ ಇಷ್ಟ. ಇದು ಸಾಯಿಬಾಬಾ ಅವರ ಪಾದಗಳಿಗೂ ಕೂಡ ನಮಸ್ಕಾರ ಮಾಡಿಕೊಂಡು ನಾವು ಹೊರಡ್ತಾ ಇದ್ದೀವಿ. ಆ ಹೊರಗಡೆ ಆಚೆ ಬಂದ ತಕ್ಷಣ ನೋಡಿ, ಇದು ಟೆಂಪಲ್ಲು. ಆಚೆ ಬಂದ ತಕ್ಷಣ ಸಾಯಿಬಾಬಾ ಕೈಯಿಂದ ನೀರು ಬೀಳುತ್ತೆ.
ಅಲ್ಲಿ ನಿಂತ್ಕೋ, ಕರೆಂಟ್ ಹೊಡಿತೆ.
ಅಂದರೆ ಅದೂ ಒಂಥರ ತೀರ್ಥ ಥರ ಅಂದ್ಕೊಂಡು ನಾವು ಅದನ್ನು ತಲೆ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡೆ. ನಾನು ಫಸ್ಟು ಅಚ್ಚುನ ಕರೆಂಟ್ ಏನಾದರೂ ಬಿಟ್ಟಿರ್ತಾರೆ ಬೇಡ ಅಂತ ಹೇಳಿದೆ. ಅದಾದ ನಂತರ ಎಲ್ಲರೂ ಅದು ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೋತಿದ್ರು ಅಂದ್ಬಿಟ್ಟು ನಾವು ಕೂಡ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಂಡ್ವಿ. ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಇದು. ನೋಡೋದಕ್ಕೆ ತುಂಬಾ ಸುಂದರವಾಗಿ ಕಾಣಿಸ್ತಿತ್ತು. ಅದಾಗಿದ ನಂತರ ಅಲ್ಲೇ ಪಕ್ಕದಲ್ಲಿ ಮೊಲ ಹಾಗೆ ಆ ಗಿಳಿ ಎಲ್ಲ ಇದ್ದು ಅಂದ್ಕೊಂಡು ನೋಡ್ಕೊಂಡು ಬಂದ್ವಿ. ಅದಾದ ನಂತರ ನಾವು ಸ್ವಲ್ಪ ಚುರುಮುರಿ ತಿನ್ನೋಣ ಅಂದ್ಕೊಂಡು ಚುರುಮುರಿ ತಿನ್ಕೊಂಡು ಮನೆಗೆ ಬಂದ್ವಿ. ಇನ್ನು ನೋಡ್ದಲ್ಲ ಫ್ರೆಂಡ್ಸ್, ಯಾವ ರೀತಿ ನಾವು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ ಅಂತ. ದೇವಸ್ಥಾನಕ್ಕೆ ಹೋಗಿ ಬರೋಷ್ಟೊತ್ತಿಗೆ ಸ್ವಲ್ಪ ಪೊಂಗಲ್ ತಿಂದಿದ್ದಷ್ಟೇ, ತುಂಬಾ ಹೊಟ್ಟೆ ಹಸಿವಾಗ್ತಿತ್ತು ಅಂದ್ಬಿಟ್ಟು ಅನ್ನ ಎಲ್ಲ ಮಾಡ್ಕೊಂಡಿದ್ವಿ. ಅನ್ನಕ್ಕೆ ನೆನೆಸ್ಬಿಟ್ಟು ಹೋಗಿದ್ವಿ. ಅನ್ನ ಕೂಡ ಆಯಿತು. ಹಾಗೆ ಸೊಪ್ಪಿನ ಪಲ್ಯ ಮಾಡ್ಕೊಳ್ಳೋಣ ಅಂದ್ಕೊಂಡು ಸೊಪ್ಪನ್ನ ತೊಳ್ಕೊತೀನಿ ಇವಾಗ ನಾನು. ನಿಮಗೆ ಈಸಿಯಾಗಿ ಸೊಪ್ಪಿನ ಪಲ್ಯ ಮಾಡೋದು ಹೇಗೆ ಅಂತ, ನೀವು ಯಾವುದೇ ಸೊಪ್ಪಾದ್ರೂ ತೊಗೊಬೋದು. ನುಗ್ಗೆ ಸೊಪ್ಪು, ಹಾಗೆ ದಂಟು, ಪಾಲಕ್, ಮೆಂತ್ಯ, ಯಾವ ಸೊಪ್ಪಲ್ಲಾದರೂ ಕೂಡ ನೀವು ಸಿಂಪಲಾಗಿ ಇದೇ ಒಂದೇ ಮೆಥಡ್ ಯೂಸ್ ಮಾಡಿ ಸಾಕು, ತುಂಬಾ ಚೆನ್ನಾಗಾಗುತ್ತೆ ಸೊಪ್ಪಿನ ಪಲ್ಯ. ನಾನಿಲ್ಲಿ ಗಣಕೆ ಸೊಪ್ಪು ಹಾಗೆ ಮೆಂತ್ಯ ಸೊಪ್ಪು ಎರಡು ಮಿಕ್ಸಲ್ಲಿ ತೊಗೊಂಡಿದ್ದೆ, ತುಂಬಾ ಚೆನ್ನಾಗಾಗುತ್ತೆ ಅಂತ. ಮೆಂತ್ಯ ಸೊಪ್ಪು ಹಾಗೆ ಗಣಕೆ ಸೊಪ್ಪು ಎರಡು ತೊಗೊಂಡಿದ್ದೀನಿ, ಎರಡು ಮಿಕ್ಸಲ್ಲಿ ತೊಗೊಂಡಿದ್ದೀನಿ. ಎರಡನ್ನು ಸ್ವಲ್ಪ ಒಂದು 5 ನಿಮಿಷ ನೆನೆಸಿದ ನಂತರ ನೀವು ಚೆನ್ನಾಗಿ ತೊಳೆದ್ರೆ ಮಣ್ಣೆಲ್ಲ ಕೆಳಗಡೆ ಹೋಗುತ್ತೆ. 2ರಿಂದ 3 ಬಾರಿ ಚೆನ್ನಾಗಿ ತೊಳೆದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು ಸೊಪ್ಪನ್ನ. ಹಾಗೆ ಈ ರೀತಿ ಒಗ್ಗರಣೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು. ಬಾಣಲಿ ಇಟ್ಟು ಅದಕ್ಕೆ 2 ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ 2 ಹಸಿಮೆಣ್ಸಿನ್ಕಾಯಿ, ಎರಡೆರಡು ಹಸಿಮೆಣ್ಸಿನ್ಕಾಯಿ ಅಷ್ಟೇ ಹಾಕಬೇಕು. ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು. ಹಾಗೆ ಇದಕ್ಕೆ ಒಂದು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಸಿಡಿಬೇಕು, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಸಿಡಿಬೇಕು. ಸಿಡಿದ ನಂತರ ನಾನು ಇಲ್ಲಿಗೆ ಒಂದು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಮೀಡಿಯಮ್ ಸೈಜ್ದು. ಈರುಳ್ಳಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಈ ಸೊಪ್ಪಿನ ಪಲ್ಯಕ್ಕೆ ಜಾಸ್ತಿ ಹೆವಿ ಇಂಗ್ರೀಡಿಯೆಂಟ್ಸ್ ಇಲ್ಲ, 10 ನಿಮಿಷದಲ್ಲಿ ಆಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಪಟ ಪಟ ಅಂತ ಆಗ್ಬಿಡುತ್ತೆ. ನೀವು ಸಪ್ರೇಟ್ ಬೇಯಿಸ್ಕೊಂಡು ಹಾಕೊಳ್ಳೋದಕ್ಕೆ ಹೋಗಬೇಡಿ, ಡೈರೆಕ್ಟ್ ಹಿಂಗೆ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಈರುಳ್ಳಿ ಎಲ್ಲ ಸ್ವಲ್ಪ ಸಾಫ್ಟಾಗಿ ಸ್ವಲ್ಪ ಕಲರ್ ಬರಬೇಕು. ಅದಾಗಿದ ನಂತರ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿರುವಂಥ ಸೊಪ್ಪನ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ನೀವು ಎಕ್ಸ್ಟ್ರಾ ನೀರು ಆ್ಯಡ್ ಮಾಡೋದಕ್ಕೆ ಹೋಗಬೇಡಿ ಸೊಪ್ಪಿನ ಪಲ್ಯಕ್ಕೆ. ಸೊಪ್ಪಲ್ಲಿರುವಂಥ ನೀರೇ ಬಿಟ್ಕೊಳ್ಳೋದ್ರಿಂದ ಎಕ್ಸ್ಟ್ರಾ ನೀರು ಆ್ಯಡ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಫುಲ್ಲು ನೀರೆಲ್ಲ ಸುಂಡ್ಕೊಂಡು ಸಾಫ್ಟಾಗಿ ಸ್ವಲ್ಪ ಆಗುತ್ತೆ, ಜಾಸ್ತಿ ಇವಾಗ ನೋಡಿ ಇಷ್ಟಿದೆಯಲ್ಲ ಸ್ವಲ್ಪ ಆಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ತಿರುಗ್ತಾ ಇರಬೇಕು. ನೀವು ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಕೆ ಹೋಗ್ಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಆದಷ್ಟು ಮಾಡ್ಕೊಳ್ಳಿ.
ನೀವು ಅನ್ಕೋಬೋದು ಗಣಕೆ ಸೊಪ್ಪು ಹಾಗೆ ಮೆಂತ್ಯ ಸೊಪ್ಪು ಕಹಿ ಬರುತ್ತೆ ಸೊಪ್ಪಿನ ಪಲ್ಯ ಅಂತ. ನಾವು ಇದಕ್ಕೆ ಸಾಂಬಾರು ಪುಡಿ ಆ್ಯಡ್ ಮಾಡೋದ್ರಿಂದ ಕಹಿ ಬರೋದಿಲ್ಲ ಇದಕ್ಕೆ. ಅದೇ ಮೇನ್ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ಬೋದು. ಸಾಂಬಾರು ಪುಡಿ ಅಂತಂದರೆ ಬೇಳೆ ಸಾಂಬಾರು ಪುಡಿ, ಮೆಣಸಿನ್ಕಾಯಿ ಪುಡಿ ಹಾಕೋದಕ್ಕೆ ಹೋಗ್ಬೇಡಿ, ಖಾರ ಬಂದುಬಿಡುತ್ತೆ. ಬೇಳೆ ಸಾಂಬಾರು ಪುಡಿ ಹಾಕೋದ್ರಿಂದ ಅದು ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಹಾಗೆ ಸೊಪ್ಪಲ್ಲಿರುವಂಥ ಕಹಿ ಏನಿರುತ್ತೆ ಅದನ್ನು ತೆಗೆಯುತ್ತೆ, ತುಂಬಾ ಚೆನ್ನಾಗಾಗುತ್ತೆ ಸೊಪ್ಪಿನ ಪಲ್ಯ. ಅದೇ ಮೇನ್ ಇಂಗ್ರೀಡಿಯೆಂಟ್ಸ್ ಇದಕ್ಕೆ. ನೋಡಿ, ಸೊಪ್ಪು ಸುಂಡ್ಕೊಂಡಂಗಾಗಿದೆ, ಅಂದರೆ ಸ್ವಲ್ಪ ಆಗಿದೆ, ಫುಲ್ ಎಲ್ಲ ಸಾಫ್ಟಾಗಿ ಬೆಂದಿದೆ. ನಾನು ಯಾವುದೇ ಎಕ್ಸ್ಟ್ರಾ ನೀರು ಆ್ಯಡ್ ಮಾಡೋದಕ್ಕೆ ಹೋಗಲಿಲ್ಲ ನಾನು ಇದಕ್ಕೆ. ತುಂಬಾ ಚೆನ್ನಾಗಾಗಿದೆ. ನೀವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಹೇಳಿದ್ನಲ್ಲ, ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಇದಕ್ಕೆ ಸಾಂಬಾರು ಪುಡಿನೇ. ಸಾಂಬಾರು ಪುಡಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಫುಲ್ ನೀಟಾಗಿ ಸುಂಡೋರ್ಗು ಒಂದು 5 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಸಾಂಬಾರು ಪುಡಿ ಹಾಕಿದ್ಮೇಲೆ ಸೊಪ್ಪಿನ ಪಲ್ಯ ರೆಡಿ ಆಗಿರುತ್ತೆ. ನೋಡಿದಲ್ಲ ಫ್ರೆಂಡ್ಸ್, ನಾವು kamadhenu kshetraಕ್ಕೆ ಹೋಗಿದ್ದು, ಅಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ದರ್ಶನ ಮಾಡಿಸಿದ್ದು, ಹಾಗೆ ಸಾಯಿಬಾಬಾ ದೇವಸ್ಥಾನ ದರ್ಶನ ನೀವು ಕೂಡ ಮಾಡಿದ್ರಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು Kavana's Vlogs ಎನ್ನುವಂಥ ಚಾನಲ್ಗೆ ತಪ್ಪದೇ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮ್ಮ ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮಗೆ ತುಂಬಾ ಇಂಪಾರ್ಟೆಂಟ್, ತುಂಬ ಮೋಟಿವೇಶನ್ ಆಗುತ್ತೆ ನಮಗೆ ಮುಂದೆ ಹೆಚ್ಚು ಹೆಚ್ಚು ವೀಡಿಯೋ ಮಾಡಲಿಕ್ಕೆ. ನಿಮ್ಗೆ ಯಾವುದಾದ್ರೂ ವೀಡಿಯೋ ಬೇಕು ಅಂದರೆ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ, ನಾನು ಖಂಡಿತ ಮಾಡ್ತೀನಿ. ಹಾಗೆ ದಯವಿಟ್ಟು ಶೇರ್ ಮಾಡಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.